ಹಲೋ ಸ್ನೇಹಿತರೆ, ಇಂದಿನ ಉದ್ಯೋಗ ಮಾಹಿತಿಗೆ ಎಲ್ಲರಿಗೂ ಸ್ವಾಗತ. ಸಿಮೆಂಟ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಲಿಮಿಟೆಡ್ ಇಲ್ಲಿ ಖಾಲಿ ಇರುವ ಯಂಗ್ ಪ್ರೊಫೆಷನಲ್ ಹುದ್ದೆಗೆ ಅಧಿಸೂಚನೆ ಹೊರಡಿಸಲಾಗಿದೆ. ಈ ಹುದ್ದೆಗಳಲ್ಲಿ ಆಸಕ್ತಿ ಹೊಂದಿರುವ ಹಾಗೂ ಈ ನೇಮಕಾತಿಗೆ ಬೇಕಾದ ಎಲ್ಲ ಅರ್ಹತೆಗಳನ್ನು ಹೊಂದಿರುವ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದು. ಹುದ್ದೆಯ ಹೆಸರು ಬಂದು ಯಂಗ್ ಪ್ರೊಫೆಷನಲ್. ಒಟ್ಟು ಹುದ್ದೆಗಳು ಇಪ್ಪತ್ತೆರಡು. ಹುದ್ದೆಯ ವಿಗ ವಿವರಗಳ ಬಗ್ಗೆ ಹೇಳೋದಾದರೆ, ಯಂಗ್ ಪ್ರೊಫೆಷನಲ್ ಕಾನೂನು ಅಡಿಯಲ್ಲಿ ಹತ್ತು ಹುದ್ದೆಗಳು ಖಾಲಿ ಇವೆ. ಯಂಗ್ ಪ್ರೊಫೆಷನಲ್ ಅರ್ಥಶಾಸ್ತ್ರ, ಇದರಲ್ಲಿ ಎಂಟು ಹುದ್ದೆಗಳು ಖಾಲಿ ಇವೆ. ಯಂಗ್ ಪ್ರೊಫೆಷನಲ್ I T ಡಿಪಾರ್ಟ್ಮೆಂಟಲ್ಲಿ ಒಂದು ಹಾಗೂ ಡಾಟಾ ವಿಶ್ಲೇಷಕರು ಮೂರು. ವಿದ್ಯಾರ್ಹತೆ ಬಂದು ಯಾವುದೇ ವಿಶ್ವವಿದ್ಯಾಲಯಗಳಲ್ಲಿ ಪದವಿ, L B, L L B, B E or B Tech ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿರಬೇಕು. ವಯೋಮಿತಿ ಬಂದು ಗರಿಷ್ಠ ವಯಸ್ಸು ಬಂದು ಮೂವತ್ತೈದು ವರ್ಷ ಆಗಿರಬೇಕು. ಅರ್ಜಿ ಶುಲ್ಕ ಯಾವುದೇ ಅಭ್ಯರ್ಥಿಗೆ ಇರುವುದಿಲ್ಲ. ವೇತನ ಶ್ರೇಣಿ ಬಗ್ಗೆ ಹೇಳೋದಾದರೆ, ಮಾಸಿಕ ಅರವತ್ತರಿಂದ ಎಪ್ಪತ್ತು ಸಾವಿರದ ವೇತನ ನಿಗದಿಪಡಿಸಲಾಗಿದೆ. ಆಯ್ಕೆ ವಿಧಾನ ಹೇಗಿರುತ್ತದೆ ಅಂದರೆ, ನೇರ ಸಂದರ್ಶನದ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ ಅಂದರೆ, ಡಿಸ್ಕ್ರಿಪ್ಷನ್ನಲ್ಲಿ ನಾನು ಅಡ್ರೆಸ್ ಮೆನ್ಷನ್ ಮಾಡಿರ್ತೀನಿ. ಆ ಅಡ್ರೆಸ್ಗೆ ಅರ್ಜಿ ನಮೂನೆ ಮತ್ತು ಅಗತ್ಯ ಇರುವ ದಾಖಲಾತಿಗಳನ್ನು ಕಳುಹಿಸಿ. ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಬಂದು ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.